ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವಿದೆ? ನಿಮ್ಮ options: A Kerala, B Madhya Pradesh, C Karnataka, D Chhattisgarh. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಮಧ್ಯಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದೆ. ಸುಮಾರು 77,000 ಚದರ ಕಿಲೋಮೀಟರ್ ಅರಣ್ಯವನ್ನು ಹೊಂದಿದೆ. ಬೆಂಗಳೂರನ್ನು ಸ್ಥಾಪಿಸಿದ ಮಹಾಪುರುಷ ಯಾರು? ನಿಮ್ಮ options: A Kempegowda, B Wadiyar, C Krishnadevaraya, D Shivaji. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ. 1537ರಲ್ಲಿ ಕೆಂಪೇಗೌಡರು ಬೆಂಗಳೂರಿನ ಸ್ಥಾಪನೆ ಮಾಡಿ ನಾಲ್ಕು ಗೋಪುರಗಳನ್ನು ನಿರ್ಮಿಸಿದರು. ಕರ್ನಾಟಕದ ಉದ್ಯಾನ ನಗರ ಎಂದು ಕರೆಯುವ ನಗರ ಯಾವುದು? ನಿಮ್ಮ options: A Mysuru, B Belagavi, C Bengaluru, D Shivamogga. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಹಸಿರು ಉದ್ಯಾನಗಳ ಹಿರಿಮೆಗಾಗಿ ಬೆಂಗಳೂರನ್ನು ಉದ್ಯಾನ ನಗರ ಎಂದು ಕರೆಯುತ್ತಾರೆ. ಕರ್ನಾಟಕದ ಪ್ರಥಮ ಚಲನಚಿತ್ರ ಯಾವುದು? ನಿಮ್ಮ options: A Sati Sulochana, B Mysuru Mallige, C Bhakta Pralhad, D Nagarahavu. ಸರಿಯಾದ ಉತ್ತರ ಆಪ್ಷನ್ ಎ ಸತಿ ಸುಲೋಚನಾ. 1934ರಲ್ಲಿ ಬಿಡುಗಡೆಯಾದ ಸತಿ ಸುಲೋಚನ ಕನ್ನಡದ ಮೊದಲ ಧ್ವನಿ ಚಲನಚಿತ್ರವಾಗಿದೆ. ಕೆಳಗಿನವರಲ್ಲಿ ಯಾರು ರಾಜ್ಯಸಭೆಯ ಅಧ್ಯಕ್ಷರಾಗಿರುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ರಾಷ್ಟ್ರಪತಿ, ಬಿ ಉಪರಾಷ್ಟ್ರಪತಿ, ಸಿ ಪ್ರಧಾನಿ, ಡಿ ಲೋಕಸಭಾಧ್ಯಕ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಉಪರಾಷ್ಟ್ರಪತಿ. ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಸಹಜ ಅಧ್ಯಕ್ಷರಾಗಿರುತ್ತಾರೆ. ಕರ್ನಾಟಕದ ಅತಿದೊಡ್ಡ ಜಿಲ್ಲೆ ಯಾವುದು? ನಿಮ್ಮ options: A Belagavi, B Vijayapura, C Mysuru, D Dharwad. ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ಬೆಳಗಾವಿ ಸುಮಾರು 13,400 ಚದರ ಕಿಲೋಮೀಟರ್ ಪ್ರದೇಶ ಹೊಂದಿದೆ. ರಾಜ್ಯದ ಅತಿದೊಡ್ಡ ಜಿಲ್ಲೆಯಾಗಿದೆ. ಕನ್ನಡವನ್ನು ಶಾಸ್ತ್ರೀಯ ಭಾಷೆಯಾಗಿ ಘೋಷಿಸಿದ ವರ್ಷ ಯಾವುದು? ನಿಮ್ಮ ಆಪ್ಷನ್ಸ್: ಎ 2005, ಬಿ 2006, ಸಿ 2007, ಡಿ 2008.
ಸರಿಯಾದ ಉತ್ತರ ಆಪ್ಷನ್ ಡಿ 2008. 2008ರಲ್ಲಿ ಭಾರತ ಸರ್ಕಾರ ಕನ್ನಡವನ್ನು ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಿತು. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಭಾರತದ ರಾಷ್ಟ್ರ ಚಿಹ್ನೆ ಯಾವುದು? ನಿಮ್ಮ ಆಪ್ಷನ್ಸ್: ಎ ಅಶೋಕ ಸ್ತಂಭ, ಬಿ ಚಕ್ರ, ಸಿ ಸಿಂಹ, ಡಿ ತ್ರಿಶೂಲ. ಸರಿಯಾದ ಉತ್ತರ ಆಪ್ಷನ್ ಎ ಅಶೋಕ ಸ್ತಂಭ. ಸಾರನಾಥದಲ್ಲಿನ ಅಶೋಕ ಸ್ತಂಭದ ನಾಲ್ಕು ಸಿಂಹಗಳ ಚಿಹ್ನೆ ಭಾರತದ ರಾಷ್ಟ್ರೀಯ ಚಿಹ್ನೆಯಾಗಿದೆ. ಕರ್ನಾಟಕದ ಸಾಂಸ್ಕೃತಿಕ ನಗರಿ ಎಂದು ಕರೆಯುವ ನಗರ ಯಾವುದು? ನಿಮ್ಮ options: A Mysuru, B Dharwad, C Hampi, D Bidar. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ರಾಜಮನೆತನ, ದಸರಾ ಮತ್ತು ಸಂಸ್ಕೃತಿಯ ವೈಭವದಿಂದ ಮೈಸೂರು ಈ ಬಿರುದನ್ನು ಪಡೆದಿದೆ. ವಿಶ್ವ ಪರಿಸರ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಜೂನ್ 5, ಬಿ ಏಪ್ರಿಲ್ 22, C June 1, D May 31. ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ 5. 1974ರಿಂದ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನ ಆಚರಣೆ ನಡೆಯುತ್ತದೆ. ಪ್ರಪಂಚದ ಅತಿ ಸುಂದರವಾದ ಹೂ ಎಂದೇ ಪ್ರಸಿದ್ಧವಾದ ಹೂವು ಯಾವುದು? ನಿಮ್ಮ options: A tulip, B rose, C lotus, D sunflower. ಸರಿಯಾದ ಉತ್ತರ ಆಪ್ಷನ್ ಬಿ ರೋಸ್. ರೋಸ್ ಪ್ರೇಮದ ಸಂಕೇತವಾಗಿ ಮತ್ತು ಸೌಂದರ್ಯದ ರಾಜನಾಗಿ ವಿಶ್ವದಾದ್ಯಂತ ಮೆಚ್ಚುಗೆ ಪಡೆದಿದೆ. Blue Planet ಎಂದೇ ಪ್ರಸಿದ್ಧವಾದ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್: ಎ ಮಂಗಳ, ಬಿ ಭೂಮಿ, ಸಿ ಗುರು, ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ನೀರಿನ ಪ್ರಾಬಲ್ಯದಿಂದ ಭೂಮಿಯು Blue Planet ಎಂದು ಕರೆಯಲ್ಪಡುತ್ತದೆ. ರಾತ್ರಿ ಹೊಳೆಯುವ ಗ್ಲೋವಿಂಗ್ ಬೀಚ್ ಯಾವ ದೇಶದಲ್ಲಿದೆ? ನಿಮ್ಮ options: A Bharat, B Maldives, C Japan, D America.
ಸರಿಯಾದ ಉತ್ತರ ಆಪ್ಷನ್ ಬಿ ಮಾಲ್ಡೀವ್ಸ್. ಮಾಲ್ಡೀವ್ಸ್ನ ವಾಧು ಬೀಚ್ನ ನೀರು ರಾತ್ರಿ ವೇಳೆ ನೀಲಿ ಬೆಳಕು ಹೊಳೆಯುತ್ತದೆ. ಇದು ಜೈವಿಕ ಬೆಳಕು ಉತ್ಪತ್ತಿ ಮಾಡುವ ಪ್ಲಾಂಕ್ಟನ್ ಪರಿಣಾಮವಾಗಿದೆ. ವಿಶ್ವದ ಅತಿ ರೊಮ್ಯಾಂಟಿಕ್ ನಗರ ಎಂದೇ ಪ್ರಸಿದ್ಧವಾದುದು ಯಾವುದು? ನಿಮ್ಮ options: A Paris, B Venice, C New York, D London. ಸರಿಯಾದ ಉತ್ತರ option A Paris. Love city Paris ತನ್ನ ಐಫೆಲ್ ಟವರ್, ಕೆಫೆ ಸಂಸ್ಕೃತಿ ಮತ್ತು ರಾತ್ರಿ ನೋಟಗಳಿಂದ ಪ್ರೇಮದ ರಾಜಧಾನಿಯಾಗಿದೆ. ವಿಶ್ವದ ಅತಿ ಸುಂದರ ದ್ವೀಪ ಯಾವುದು ಎಂದು ಪರಿಗಣಿಸಲಾಗಿದೆ? ನಿಮ್ಮ options: A Bali, B Maldives, C Hawaii, D Santorini. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.